ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು ಆಲೂಗೆಡ್ಡೆಯಿಂದ ಗರಿಗರಿಯಾದ ಬಾಲ್ಸ್ ಮಾಡ್ತಾಯಿದ್ದೀವಿ. ಇದು ಸಂಜೆ ಟೀ ಟೈಮಿಗೆ ಚೆನ್ನಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ನೋಡುವ.
ನಾವಿಲ್ಲಿ ಒಂದು 4 ಆಲೂಗೆಡ್ಡೆ ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದು ಬೇಯಿಸಿಟ್ಕೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಹಾಗೆ ಒಂದು 3 ಚಮಚ ಕಾರ್ನ್ಫ್ಲವರ್ ತಗೊಂಡಿದ್ದೀವಿ. ಹಾಗೆ ಒಂದು ಅರ್ಧ ಚಮಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಕೊಂಡಿದ್ದೀವಿ. ಹಾಗೆ ಒಂದು 3 ಚಮಚ ಎಣ್ಣೆ. ಈಗ ಅದನ್ನು ಎಲ್ಲದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈಗ ಒಂದು ಬೌಲ್ಗೆ ಕಟ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೇವೆ. ಇದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಸ್ನೇಹಿತರೆ. ನಾವು ಇದರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ತುಂಬ ಸಾಫ್ಟ್ ಆಗುವವರೆಗೆ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ಆಲೂಗಡ್ಡೆ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಸ್ನೇಹಿತರೆ. ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಸ್ವಲ್ಪನೇ ಸಾಕು. ಹಾಗೆ ಒಂದು ಅರ್ಧ ಚಮಚ ಖಾರದ ಪುಡಿ ಹಾಕೊಳ್ಳೋಣ. ಹಾಗೆ ತೆಗೆದುಕೊಂಡಿಟ್ಟಿರೋ 3 ಚಮಚ ಕಾರ್ನ್ಫ್ಲವರ್ ಕೂಡ ಹಾಕ್ಕೊಳ್ಳೋಣ. ಇದು ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಕೂಡ ಹಾಕ್ಕೊಳ್ಳೋಣ. 2 ಚಮಚ ಇಟ್ಕೊಂಡಿದ್ದೀವಿ. ಈಗೆಲ್ಲ ಸೇರಿಸಿ ಚೆನ್ನಾಗಿ ಕಲಿಸ್ಕೋಬೇಕು. ಒಂದೆರಡು ಹನಿ ಲಿಂಬೆ ರಸ ಹಾಕ್ಕೊಳ್ಳೋಣ, 2-3 ಹನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಹಿಟ್ಟು ಚೆನ್ನಾಗಿ ನಾದ್ಕೊಂಡಿದ್ದೀವಿ. ಈಗ ಇದನ್ನ ಸಣ್ಣ ಸಣ್ಣ ಬಾಲ್ ಮಾಡಿಸ್ಕೊಡುವ ಸ್ನೇಹಿತರೆ. ಆಲೂಗಡ್ಡೆ ಎಲ್ಲ ಒಂಚೂರು ಗಂಟು ಗಂಟು ಇರಬಾರ್ದು, ಹಾಗೆ ಮೆತ್ತಗೆ ಸ್ಮ್ಯಾಶ್ ಮಾಡಿಟ್ಕೊಂಡಿದ್ದೀವಿ. ಈಗ ಸಣ್ಣ ಸಣ್ಣ ಉಂಡೆ ಮಾಡಿಕೊಳ್ಳುವ. ಸ್ಮ್ಯಾಶ್ ಮಾಡಿಕೊಂಡ ಆಲೂಗಡ್ಡೆಯಿಂದ ಈಗ ಸಣ್ಣ ಸಣ್ಣ ಉಂಡೆ ಮಾಡಿದ್ದೀವಿ. ಇದನ್ನ ಈಗ ಫ್ರೈ ಮಾಡೋಣ.
ಈಗ ಫ್ರೈ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲಿಯಲ್ಲಿ ಕೊಬ್ಬರಿ ಎಣ್ಣೆ ಇಟ್ಕೊಂಡಿದ್ದೀವಿ. ಬಾಲ್ಸ್ ಹಾಕ್ಕೊಳ್ಳೋಣ ಒಂದೊಂದಾಗಿ. ಎಣ್ಣೆ ತುಂಬ ಕಾಯಬಾರ್ದು ಸ್ನೇಹಿತರೆ. ಯಾವಾಗಲೂ ನಾವು ಯಾವುದೇ ತಿಂಡಿ ಕಾಯಿಸ್ಬೇಕಾದ್ರೆ ಎಣ್ಣೆ ತುಂಬ ಕಾಯಿಸ್ಕೊಳ್ತೀವಿ, ಆದರೆ ಇದು ಸ್ವಲ್ಪ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಹಾಕ್ಕೋಬೇಕು. ಮತ್ತು ಬಾಲ್ಸೆಲ್ಲ ಹಾಕಿದ ತಕ್ಷಣವೇ ಸ್ಪೂನ್ ಹಾಕಿ ಟರ್ನ್ ಮಾಡಲಿಕ್ಕೆ ಹೋಗಬಾರ್ದು, ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಸ್ವಲ್ಪ ಒಂದು 2 ನಿಮಿಷ ಸಣ್ಣ ಉರಿಲಿ ಬೇಯಿಸ್ಕೊಂಡು ನಂತರ ಟರ್ನ್ ಮಾಡಬೇಕಾಗುತ್ತೆ.
ರೋಸ್ಟ್ ಆಗಿದೆ ಸ್ನೇಹಿತರೆ, ಈಗ ತೆಕ್ಕೊಳ್ಳೋಣ. ಸಣ್ಣ ಉರಿಲೇ ಮತ್ತೊಂದು ರೌಂಡ್ ಹಾಕ್ಕೊಳ್ಳೋಣ. ಒಂದು 2 ನಿಮಿಷ ಆದಮೇಲೆ ಒಮ್ಮೆ ಟರ್ನ್ ಮಾಡೋಣ ಎಲ್ಲ, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ. ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಬೇಕಾಗುತ್ತೆ, ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ ಆಲೂಗಡ್ಡೆ. ರೋಸ್ಟ್ ಆಗಬೇಕಂದ್ರೆ ಹೀಗೆ ಸಣ್ಣ ಉರಿಲಿ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಎಲ್ಲ ಆಲೂಗಡ್ಡೆ ಫ್ರೈಡ್ ಬಾಲ್ಸ್ ರೆಡಿಯಾಗಿದೆ ಸ್ನೇಹಿತರೆ. ಈಗ ಡಿಶ್ ಔಟ್ ಮಾಡ್ಕೊಳ್ಳೋಣ.
ಗರಿಗರಿಯಾದ ಆಲೂಗಡ್ಡೆ ಬಾಲ್ಸ್ ರೆಡಿಯಾಗಿದೆ ಸ್ನೇಹಿತರೆ. ಸಂಜೆ ಟೀ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿ ಟೇಸ್ಟ್ ಮಾಡಿ. Thanks for watching.